ಒಂದು ಬಹಳ ಸಂತೋಷದ ಸುದ್ದಿ. ಸುಮಾರು 7 ವರ್ಷಗಳ ನಂತರ ಮೊತ್ತ ಮೊದಲನೇ ಬಾರಿಗೆ ಲಕ್ಷದ್ವೀಪದಿಂದ ಮಂಗಳೂರಿಗೆ ಪ್ಯಾಸೆಂಜರ್ ಶಿಪ್ ಬಂದು ಇವತ್ತು ಮಂಗಳೂರಿನ ಬಂದರಿಗೆ ತಲುಪಿದೆ. 8:10 ಲಕ್ಷದ್ವೀಪದಲ್ಲಿ ಹೊರಟು 4:30 ಗಂಟೆಗೆ ಇಲ್ಲಿ ಬಂದಿರುವಂಥ ಶಿಪ್ ಇದು. ಹೈ ಸ್ಪೀಡ್ ನೌಕೆ ಇದು. ಸರ್ವಸಾಮಾನ್ಯವಾಗಿ ಲಕ್ಷದ್ವೀಪದಿಂದ ಮಂಗಳೂರಿಗೆ 24 ಗಂಟೆಗಳ ಅವಧಿಗಳು ಬೇಕಾಗಿದ್ದವು. ಆದರೆ ಈ ಸರಿ ಈ ಒಂದು ಹೈ ಸ್ಪೀಡ್ ನೌಕೆಯ ಕಾರಣದಿಂದ ಕೇವಲ 6:30-7 ಗಂಟೆ ಒಳಗಡೆ ಮಂಗಳೂರು ತಲುಪಿದೆ. ಸುಮಾರು 150 ಪ್ಯಾಸೆಂಜರ್ಗಳನ್ನು ಹೊತ್ತುಕೊಂಡು ಇದು ನೌಕೆ ಬಂದಿದೆ ಇವತ್ತು. ಇದರಿಂದ ನಮಗೆ ಮಂಗಳೂರಿನ ಮತ್ತು ಲಕ್ಷದ್ವೀಪದ ಸಂಬಂಧ, ಸಂಪರ್ಕ, ವಾಣಿಜ್ಯ ಹಾಗೂ ಪ್ರವಾಸೋದ್ಯಮ ಎರಡೂ ಕಡೆಯಲ್ಲೂ ಕೂಡ ಖಂಡಿತವಾಗಿ ಬಲವಾಗ್ತದೆ.
Kiltan to Mangalore 9 hours, 7 hours, बहुत अच्छा है।
बहुत अच्छा है।
बहुत खुशी है लोग।
स्पीड में। तुम क्यों आए इधर Mangalore को?
जो Mangalore को ट्रीटमेंट में बिजनेस पर्पज ट्रीटमेंट बहुत अच्छा है इधर।
ट्रीटमेंट
और सामने पूरा सामने है। पहले लक्षद्वीप का ट्रैवल्स बहुत डिफिकल्ट है, अभी सब अच्छा है, ऐसा कंटिन्यू हो गया, बहुत अच्छा है।
आसान, इजी हो गया। बहुत अच्छा है। नहीं है तो किधर Mangalore कोचिन जाके आते?
और कोचिंग जाता है, कोचिंग को बहुत दूर है ना।
बहुत दूर होता है।
हमको बहुत दूर है, एक दिन दो दिन रात में बैठ ऐसा है ना शिप के अंदर।
ನಾವು ಹಲವಾರು ಸಮಯದಿಂದ ಲಕ್ಷದ್ವೀಪಕ್ಕೆ ಹೋಗಬೇಕು ಅಂತ ಒಂದು ನಮಗೆ ಒಂದು ಇದಿತ್ತು, ಅಭಿಮಾನ ಇತ್ತು. ಅದು ಈಗ ಏನಾಗಿದೆ, ಅದು ಯಶಸ್ಸು, ಕನಸು ಯಶಸ್ಸು ಆಗಿ ಆಗಿದೆ. ನಾವು ಹಲವಾರು ಸಮಯದಿಂದ ಅಲ್ಲಿಗೆ ಹೋಗಿ ಟಿಕೆಟ್ ಟ್ರೈ ಮಾಡ್ತಾ ಇದ್ದೇವೆ. ಟಿಕೆಟ್ ಬಂತು. ಹೇಗೆ ಟಿಕೆಟ್ ಬಂತು, ಇಲ್ಲಿಂದಲೇ ಹೋಗುವುದು. ಶನಿವಾರ ಇಲ್ಲಿಂದ ಬೆಳಗ್ಗೆ 6 ಗಂಟೆಗೆ ಇಲ್ಲಿಂದ ಹೊರಡ್ತೇವೆ 4 ತಾರೀಕಿಗೆ. ಆದರೆ ನಾವು ಫಸ್ಟ್ ಪ್ರಯಾಣ ಮಾಡೋದು ಮಂಗಳೂರಿನಿಂದ. ನಾವು 6 ಮಂದಿ ಪ್ರಯಾಣ ಮಾಡ್ತೇವೆ. ನಾವು ಟಿಕೆಟ್ ಹೋಗೋದು ಇಲ್ಲಿ ನಾವು ನಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಸಂಬಂಧಪಟ್ಟ ದಾಖಲೆಗಳನ್ನು PCC police clearance ಮುಖಾಂತರ ನಾವು ಅಲ್ಲಿ ಅವರಿಗೆ ಕಳಿಸಿಕೊಟ್ಟಿದ್ದೇವೆ. ಅವರು ಅದನ್ನೆಲ್ಲ ಕ್ಲಿಯರ್ ಮಾಡಿ ಚುನಾವಣೆಗೆ ಮೊದಲೇ ಕ್ಯಾಲಿಕಟ್ನ ಹೋಗ್ಬೋದು ಇತ್ತು, ಮತ್ತು ಅದನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಈಗ ಚುನಾವಣೆ ಎಲ್ಲ ಮುಗಿದ ಮೇಲೆ ಈಗ ನಾಳೆ ದಿವಸ ಹೋಗುವ ಒಂದು ಅವಕಾಶ ಸಿಕ್ಕಿದೆ.
ಲಕ್ಷದ್ವೀಪದಿಂದ ಕೇರಳಕ್ಕೆ ಸಂಪೂರ್ಣವಾದ ವಾಣಿಜ್ಯ ಇದೆ, ಸಂಪರ್ಕ ಇದೆ. ಆದರೆ ಮೊದಲು ನಾವು ಮಂಗಳೂರಿನಿಂದ ಲಕ್ಷದ್ವೀಪಕ್ಕೆ, ಕೊಲ್ಲಿ ರಾಷ್ಟ್ರಗಳಿಗೆ, ಮೌರಿಷಿಯಸ್ಗೆ, ಇದಕ್ಕೆಲ್ಲಕ್ಕೂ ಕೂಡ ಈ ಹಳೆ ಬಂದರಿನಿಂದ ಸಂಪರ್ಕ ಇತ್ತು. ಕಾಲಕ್ರಮೇಣ ಅದೆಲ್ಲ ನಿಂತು ಹೋಯಿತು. ನಮ್ಮ ಕಡೆಯಿಂದ ಹೆಚ್ಚಾಗಿ ಕೇರಳಕ್ಕೆ ಹೋಯಿತು. ಆದರೆ ಆ ಸಂಪರ್ಕವನ್ನು ಪುನರ್ ನಾವು ಬೆಳೆಸಬೇಕು. ಇದರಿಂದ ಮಂಗಳೂರಿಗೆ ವಾಣಿಜ್ಯ ಈ ಒಂದು ವಾಣಿಜ್ಯ ಕ್ಷೇತ್ರ ಬೆಳೀತದೆ. ನಮ್ಮ ಎಷ್ಟೋ ಒಂದು ಆಸ್ಪತ್ರೆಗಳಿಗೆ ಅಲ್ಲಿಯವರು ಇಲ್ಲಿಗೆ ಚಿಕಿತ್ಸೆಗೆ ಬರ್ತಾರೆ, ನಮ್ಮ ಶಿಕ್ಷಣ ಸಂಸ್ಥೆಗಳ ಮಕ್ಕಳು ಬರ್ತಾರೆ. ಮತ್ತು ಈಗ ಕೇಂದ್ರ ಸರ್ಕಾರವು ಕೂಡ ಲಕ್ಷದ್ವೀಪದ ಬೆಳವಣಿಗೆ, ಪ್ರವಾಸೋದ್ಯಮದ ಬೆಳವಣಿಗೆಗೆ ಆದ್ಯತೆಯನ್ನು ಕೊಡ್ತಾ ಇದೆ. ಆ ಆದ್ಯತೆಯನ್ನು ಫಲವಾಗಿ ನಾವು ಮಂಗಳೂರಿನವರು ಅದನ್ನು ಉಪಯೋಗಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಮಗೆ ಲಕ್ಷದ್ವೀಪದ ಕಡೆಯಿಂದ ನಾನು ಅಲ್ಲೇ ಭೇಟಿ ಕೊಟ್ಟ ಸಮಯದಲ್ಲಿ ಅವರು 400 ಕೋಟಿಯನ್ನು ಒಂದು ವಿಶೇಷ ಜೆಟ್ಟಿಯನ್ನು ನಿರ್ಮಾಣ ಮಾಡಲಿಕ್ಕೆ ಮಂಜೂರು ಮಾಡಿದ್ದಾರೆ. ಅದು ಸುಮಾರು 1.5 ವರ್ಷದ ಹಿಂದೆ ಅದರ ಮಂಜೂರಾತಿ ಕೂಡ ದೊರಕಿದೆ. ಇಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪನೆ ಮಾಡಿದರೆ ಖಂಡಿತವಾಗಿ ಮಂಗಳೂರು ಮತ್ತು ಲಕ್ಷದ್ವೀಪ ಭಾಳ ಹತ್ತಿರವಾಗ್ತದೆ. ನಮ್ಮ ಮಂಗಳೂರು ನಗರಕ್ಕೆ ಭಾಳಷ್ಟು ಪ್ರಯೋಜನವಾಗ್ತದೆ. ಈ ದಿಸೆಯಲ್ಲಿ ನಾನು ಮುಖ್ಯಮಂತ್ರಿಗಳವರಿಗೆ ಬೇಡಿಕೆಯನ್ನು ಸಲ್ಲಿಸ್ತೇನೆ, ಒಂದು ಪ್ರಸ್ತಾವನೆಯನ್ನು ಕೂಡ ಕೊಡ್ತೀನಿ, ಯಾವ ರೀತಿಯಲ್ಲಿ ನಮ್ಮ ಪ್ರವಾಸೋದ್ಯಮವನ್ನು ಲಕ್ಷದ್ವೀಪದ ಜೊತೆಯಲ್ಲಿ ಬೆಳೆಸ್ಬೋದು, ಮಂಗಳೂರು ವಿಮಾನ ನಿಲ್ದಾಣವನ್ನು ಯಾವ ರೀತಿಯಲ್ಲಿ ಲಕ್ಷದ್ವೀಪದ ಕಡೆಗೆ ಅದನ್ನು ಸಂಪರ್ಕ ಬೆಳೆಸ್ಬೋದು, ಹಳೆ ಬಂದರಿನ ಸಂಪರ್ಕ ಹೇಗೆ ಜಾಸ್ತಿ ಮಾಡ್ಬೋದು, ಮೀನುಗಾರಿಕೆಯನ್ನು ಯಾವ ರೀತಿಯಲ್ಲಿ ಅಲ್ಲಿಂದ ಇಲ್ಲಿಗೆ ಸಹಕಾರಿಯಾಗುವಂತೆ ಮಾಡ್ಬೋದು, ಎಲ್ಲವನ್ನು ಕಾಡಿ ಸಮಗ್ರ ಒಂದು ಅಭಿವೃದ್ಧಿಯ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಇದು ಕೇವಲ ಇವತ್ತು ಪ್ಯಾಸೆಂಜರ್ ಶಿಪ್ ಬಂದಿರೋದು ಮಾತ್ರವಲ್ಲ, ಇದು ಆರಂಭ. ಈ ಆರಂಭವನ್ನು ಮುಂದೆ ಕೊಂಡೋಗ್ಲಿಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಮಂಗಳೂರಿಗೆ ಲಾಭದಾಯಕವಾಗ್ತದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.